ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ವಿಜಯೇಂದ್ರ ಅವರಿಗೆ, ನಿತೀಶ್ ಕುಮಾರ್ ಅವರಿಗೆ, बोलो भारत माता की.
ಬಹಳ ನಿರೀಕ್ಷೆಯಂತೆ, ನಿರೀಕ್ಷೆಗೂ ಮೀರಿ ಭಾರತೀಯ ಜನತಾ ಪಕ್ಷದ ನೇತೃತ್ವದ NDA ಒಂದು ಅಲಯನ್ಸ್ ಏನಿದೆ, ಅದರ ಮೋದಿಜಿಯವರು ಮತ್ತೆ ನಿತೀಶ್ ಕುಮಾರ್ಜಿಯವರ ನೇತೃತ್ವದಲ್ಲಿ ನಿರೀಕ್ಷೆಗೂ ಮೀರಿ 205 ಸ್ಥಾನಗಳನ್ನ ಗೆಲ್ಲೋದ್ರ ಮುಖಾಂತರ ಇವತ್ತು ಒಂದು ಇತಿಹಾಸವನ್ನ ಭಾರತೀಯ ಜನತಾ ಪಕ್ಷ ಮತ್ತೆ JDU ಸೇರಿ ಗಠಬಂಧನ್ ಸಂಪೂರ್ಣವಾಗಿ ಸೋಲೋ ರೀತಿ ನೋಡಿಕೊಂಡು, ಏನ್ ನಮ್ಮನ್ನ ಅಪಹಾಸ್ಯ ಮಾಡ್ತಾ ಇದ್ರು ಕಾಂಗ್ರೆಸ್ನ ಘನನಾಯಕರಾದಂತ ರಾಹುಲ್ ಗಾಂಧಿ ಅವರು, ಬಾಯಿಗೆ ಬಂದದ್ದನ್ನ ಮಾತಾಡಿ ಪದೇ ಪದೇ ತಮ್ಮ ಅಪ್ರಬುದ್ಧತೆಯನ್ನ, ತಮ್ಮ ಅನೀತಿಯನ್ನ ಹೇಳ್ತಾ ಇದ್ರು. ಇವತ್ತು ಅವರು ಹೇಳಗೆ ಹೆಸರಿಲ್ದಂಗೆ ಮುಖ ಮುಚ್ಕೊಂಡು ಫಾರಿನ್ಗೆ ಹೋಗಿದ್ದಾರೆ. ಕೇವಲ ಎರಡು ಸ್ಥಾನ, ಕಾಂಗ್ರೆಸ್ಗೆ ನಾಚಿಕೆ ಆಗ್ಬೇಕು. ಕೇವಲ ಎರಡು ಸ್ಥಾನ, ಎರಡೇ ಎರಡು ಸೀಟ್ ಗೆಲ್ಲಕ್ಕೆ ಅವ್ರು ಅಷ್ಟೆಲ್ಲ ಮಾಡ್ಬೇಕಾಗಿತ್ತ? ಇವತ್ತು ಬಿಹಾರದ ಮಹಾಜನತೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ಸರ್ಕಾರ, ನರೇಂದ್ರ ಮೋದಿಜಿ ಮತ್ತೆ ಅಮಿತ್ ಶಾ ಅವರ ನೇತೃತ್ವದಲ್ಲಿ ದೇಶವನ್ನ ಏನ್ ಮುನ್ನಡೀತಾ ಇದೆ ಸುಭದ್ರವಾಗಿ, ಅದರತ್ತ ನಂಬಿಕೆ ಇಟ್ಟಿದ್ದಾರೆ, ಭರವಸೆ ಇಟ್ಟಿದ್ದಾರೆ. ಇದು ಮುಂದಿನ ಎಲ್ಲಾ ಚುನಾವಣೆಗೆ ದಿಕ್ಸೂಚಿ, ಮುನ್ಸೂಚನೆ.
ಬಿಹಾರದಲ್ಲಿ NDA ಪಕ್ಷವು ಒಂದು ಹೆಚ್ಚಿನ ಬಹುಮತದಲ್ಲಿ ಇವತ್ತು ಸಾಧನೆ ಮಾಡಿದೆ. ಯಾಕಂದ್ರೆ ಕಾಂಗ್ರೆಸ್ನ ಯುವ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಏನು ಮತ ಕಳವು ಮಾಡಿದ್ದಾರೆ ಅಂತ ಹೇಳಿ ಇಡೀ ದೇಶದಲ್ಲಿ ಒಂದು ಅಭಿಯಾನವನ್ನ ಪ್ರಯಾಣ ಮಾಡಿಸ್ಕೊಂಡ್ಬಿಟ್ಟು ಇವರು ಮತ ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಇಡೀ ದೇಶಕ್ಕೆ ಒಂದು ಸಂದೇಶವನ್ನು ತೋರಿದ್ರು. ಯಾಕಂದ್ರೆ ಅವ್ರು ಯಾವುದೇ ಕಾರಣಕ್ಕೆ ನೀವು ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಓಟ್ ಹಾಕ್ಬೇಡ್ರಿ ಅಂತ ಹೇಳಿ ಒಂದು ಸಂದೇಶ ಕೊಟ್ಟಿದ್ರು. ಇವತ್ತು ಬಿಹಾರ ಜನ ತಕ್ಕ ಪಾಠ ಕಲಿಸಿದ್ದಾರೆ. ಯಾಕಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಕೊಟ್ಟಂತ ಅನೇಕ ಅಭಿವೃದ್ಧಿ ಕಾರ್ಯಗಳು ಮತ್ತು ಅಮಿತ್ ಶಾ ಅವರು, ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ JP Nadda ಅವರು ಮತ್ತು JDU ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿ, ಹಾಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಕೊಟ್ಟಂತ ಅಭಿವೃದ್ಧಿ ಕಾರ್ಯಗಳಿಗೆ ಇವತ್ತು ಜನ ಮನ್ನಣೆ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಮೊದಲನೇ ಧನ್ಯವಾದ ಹೇಳ್ತೀವಿ. ಕಾಂಗ್ರೆಸ್ನ ಭವಿಷ್ಯ ಇನ್ನೇನು ಡೋಲಾಯಮಾನ ಸ್ಥಿತಿಯಲ್ಲಿ ಇದೆ. ಯಾವಾಗ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಇನ್ನೇನು ಡಿಸೆಂಬರ್ ಜನವರಿ ಬೀಳೋಗುತ್ತೆ ಅಂತ ಹೇಳಿ ನಮ್ಗೆ ಮುನ್ಸೂಚನೆ ಇದೆ. ಯಾವುದೇ ಕಾರಣಕ್ಕೆ ಈ ಕಾಂಗ್ರೆಸ್ ಅಭಿವೃದ್ಧಿ ಮಾಡಲ್ಲ.